ಹಿಂದೆ ಸಿದ್ಧಾರ್ಥ ಅವರಾಗಿರ್ಬೋದು, ಈಗ ರಾಯ್ ಅವ್ರದ್ದು.
ಅಲ್ಲ, ಆ ಆಂಗಲ್ ನಲ್ಲಿ ನಾವು ನಾವು ಏನು ಯೋಚನೆ ಮಾಡಲಿಲ್ಲ. ಯಾಕೆಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿ ಆಗಿದೆ ಅನ್ನೋದಷ್ಟೇ ನೋಡ್ತಾರೆ ವಿನಃ ಇದರ I T I ಟಿಯ ಭಾಗವನ್ನ ನಮ್ಮವರು ನೋಡಿಲ್ಲ. ಈಗ ಅವರು ತನಿಖೆ ಮಾಡಿದ್ರೆ ತನಿಖೆಯಲ್ಲಿ ಏನ್ ಬರುತ್ತೆ, ಅವರ ಸಹೋದರರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, I T ಅವರ ದಾಳಿಯಿಂದ ಹಾಗಾಗಿದೆ ಅಂತ ಹೇಳಿ. ಅದೆಲ್ಲ ನಮ್ಮ ಪೊಲೀಸ್ ಇಲಾಖೆಯವರಿಗೆ ಆ ಆಂಗಲ್ ನಲ್ಲಿ ಇನ್ನೂ ಕೂಡ ಅವರು ನೋಡಿಲ್ಲ.
ರಾಜಕೀಯ ಪ್ರೇರಿತ ದಾಳಿಗಳು ಜಾಸ್ತಿ ಆಗ್ತಾ ಇದಾವೆ ಸರ್.
ಡಿ ಸಿ ಎಂ ಕೂಡ ಹೇಳಿದ್ರು ಸರ್, ಇದು I T ಕಿರುಕುಳ ಅಂತ ಸರ್.
ರಾಜಕೀಯ ಕಿರುಕುಳ, ರಾಜಕೀಯ ಪ್ರೇರಿತ ಕಿರುಕುಳಗಳಾಗ್ತಾ ಇದ್ವು ಅಂತ.
ಅಲ್ಲ, ನಾನು ಒಬ್ಬ ಗೃಹ ಸಚಿವನಾಗಿ ಹೇಳ್ಕೊಳ್ಳೋದು ಇಷ್ಟೇ, ನಮ್ಮ ಅವರ ಏನು ಆತ್ಮಹತ್ಯೆ ಆಂಗಲ್ ಇದೆ ಅದನ್ನ ಅಷ್ಟೇ ನೋಡ್ತಾರೆ. ಮಿಕ್ಕಿದೆಲ್ಲ ಆಮೇಲೆ ತನಿಖೆಯಲ್ಲಿ ಏನಾದ್ರೂ ಅಂಥದ್ದು ಏನಾದ್ರು ವಿಷಯಗಳು ಬಂದಾಗ ಅದನ್ನ ಆ, ಮುಂದೆ ಆ, ತನಿಖೆ ಮಾಡ್ಬೋದು.
I T ಅಧಿಕಾರಿಗಳನ್ನ ತನಿಖೆಗೆ ಒಳಪಡಿಸಬೇಕಾಗತ್ತಲ್ಲ ಸರ್ ಈ ಪ್ರಕರಣದಲ್ಲಿ?
ವಿಶೇಷ ತನಿಖೆ ಸಿ I ಡಿಗೆ ಏನಾದ್ರು ಕೊಡುವಂತದ್ದು.
ಯಾಕಂದ್ರೆ ಅವರು ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ಆಗಿರೋದ್ರಿಂದ ಅವ್ರನ್ನ ವಿಚಾರಣೆ ನಡೆಸಬೇಕಾಗತ್ತಲ್ಲ.
ಇದ್ದಾಗೆ ಆಗಿರೋದ್ರಿಂದ ಆ ಮೂಮೆಂಟ್ ಅಲ್ಲಿ.
ಅಲ್ಲ, ಪ್ರಥಮತಃ ನೋಡೋಣ ಏನು ಹೊರಗಡೆ ಬರುತ್ತೆ. ನಮ್ಮವರು ಪ್ರಿಲಿಮಿನರಿಯಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಏನು ಆ, ವಿಷಯಗಳನ್ನ ಸಂಗ್ರಹಣೆ ಮಾಡ್ತಾರೆ, ಅದ್ರ ಮೇಲೆ ಮುಂದಿಂದು ತೀರ್ಮಾನ ಆಗುತ್ತೆ.
ಸರ್, ನಾಳೆ ಕೇಂದ್ರ ಬಜೆಟ್ ಇದೆ, ಏನ್ ನಿರೀಕ್ಷೆ ಇದೆ ಅಂತ?